ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯಕ್ಕೆ ನಮ್ಮ ಭಾರತ ತಂಡದಲ್ಲಿ ದೊಡ್ಡ ಬದಲಾವಣೆ ಸಾಧ್ಯತೆ. ಇನ್ನು ಬದಲಾವಣೆ ಆದರೆ ಯಾವೆಲ್ಲ ಬದಲಾವಣೆ ಆಗ್ಬೋದು ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ನಮ್ಮ ಭಾರತ ತಂಡ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡ ಫೈನಲ್ ಪಂದ್ಯಕ್ಕೆ ಏನಾದರೂ ಪ್ಲೇಯಿಂಗ್ ಲೆವೆನಲ್ಲಿ ಚೇಂಜಸ್ ಆಗ್ಬೋದಂತ ನೋಡೋದಾಯಿತು ಅಂತಂದರೆ, ಇನ್ನು ಲೀಗ್ ಸ್ಟೇಜ್ ಮ್ಯಾಚಸ್ಸಲ್ಲಿ ಬಂದುಬಿಟ್ಟು ಎರಡು ಮ್ಯಾಚ್ ಹರ್ಷಿತ್ ರಾಣಾ ಆದರೆ ಕೊನೆಯ ಮ್ಯಾಚ್ ಮೂರನೇ ಮ್ಯಾಚ್ ಬಂದುಬಿಟ್ಟು ವರುಣ್ ಚಕ್ರವರ್ತಿ ಅವಕಾಶ ಆದರೆ ಸಿಕ್ಕಿರುತ್ತೆ. ಆ ಮ್ಯಾಚಲ್ಲಿ ಐದು ವಿಕೆಟ್ ತೆಗಿತಾರೆ ಅಂತಲೇ ಹೇಳ್ಬೋದು. ಅಲ್ಲಿಂದ ಬೆಂಕಿ ಪ್ರದರ್ಶನ ಕೊಟ್ಟಂಥ ವರುಣ್ ಚಕ್ರವರ್ತಿ ಅವರು ಸೆಮಿಫೈನಲ್ ಆಸ್ಟ್ರೇಲಿಯಾ ವಿರುದ್ಧ ಕೂಡ ಅದೇ ಥರ ಪ್ರದರ್ಶನ ಆದರೆ ಕೊಡ್ತಾರೆ ಮತ್ತು ಟ್ರಾವಿಸ್ ಹೆಡ್ ವಿಕೆಟ್ ಕೂಡ ತೆಗಿತಾರೆ. ಆ ಕಾರಣದಿಂದಾಗಿ ಪ್ಲೇಯಿಂಗ್ ಲೆವೆನ್ನಲ್ಲಿ ಏನಾದರೂ ಹರ್ಷಿತ್ ರಾಣಾ ಮತ್ತೊಮ್ಮೆ ಬರ್ಬೋದಂತ ನೋಡೋದಾಯಿತು ಅಂತಂದರೆ ಬರೋ ಚಾನ್ಸಸ್ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಫೈನಲ್ ಪಂದ್ಯಕ್ಕೆ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನಲ್ಲಿ ಯಾರೆಲ್ಲ ಇರ್ಬೋದು ಮತ್ತು ಚೇಂಜಸ್ ಆಗ್ಬೋದು ಅಂತ ನೋಡಿದರೆ ಒಂದು ಚೇಂಜಸ್ ಆಗೋ ಹಾಗೆ ಕಾಣ್ತಾ ಇಲ್ಲ ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಓಪನರ್ ಬಂದರೆ ಮೂರನೇ ಕ್ರಮಾಂಕದಲ್ಲಿ ವಿರಾಟ್ ಕೊಹ್ಲಿ ಆದರೆ ಬರ್ತಾರೆ. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ ಶ್ರೇಯಸ್ ಅಯ್ಯರ್ ಬಂದರೆ ಐದನೇ ಕ್ರಮಾಂಕದಲ್ಲಿ ಅಕ್ಷರ್ ಪಟೇಲ್ ಆದರೆ ಬರ್ತಾರೆ. ಇನ್ನು ಆರನೇ ಕ್ರಮಾಂಕದಲ್ಲಿ ಕೆ ಎಲ್ ರಾಹುಲ್ ಬಂದರೆ ಏಳನೇ ಕ್ರಮಾಂಕದಲ್ಲಿ ಹಾರ್ದಿಕ್ ಪಾಂಡ್ಯ ಆದರೆ ಬರ್ತಾರೆ. ಆನಂತರ ರವೀಂದ್ರ ಜಡೇಜಾ, ಮೊಹಮ್ಮದ್ ಶಮಿ, ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ ಆದರೆ ಇರ್ತಾರೆ ಅಂತ ಹೇಳ್ಬೋದು. ಎಸ್ಪೆಷಲಿ ದುಬೈ ಪಿಚ್ ಎಲ್ಲ ಬಂದುಬಿಟ್ಟು ಸ್ಪಿನ್ ಟ್ರ್ಯಾಕ್ ಇರೋ ಕಾರಣದಿಂದಾಗಿ, ಸ್ಪಿನ್ ಸ್ವಲ್ಪ ಹೆಲ್ಪ್ ಇರೋ ಕಾರಣದಿಂದಾಗಿ ಮತ್ತೊಮ್ಮೆ ನಾಲ್ಕು ಸ್ಪಿನ್ನರ್ಸ್ನ ಕಣಕ್ಕಿಳಿಯೋ ಚಾನ್ಸಸ್ ಆದರೆ ಇರುತ್ತೆ. ಇನ್ನು ನಿಮ್ಮ ಪ್ರಕಾರ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ನಮ್ಮ ಭಾರತ ತಂಡ ಗೆಲ್ಲುತ್ತಾ ಇಲ್ವಾ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.